ಬರ್ವಲ್ಲ ಅವ್ನ ಸ್ವಾಮಿ ಬಸ್ಯ ಎಲ್ಲದಾನ?
ಅವನು ಸಾಕಾಗಿ ಹೋಗೈತ್ ನಮ್ಗತಿ. ಇತ್ತಾಗ ಒಂದ್ RMP doctor ಸತ್ಯ ಅಂದ್ ಒಂದಾದ್ರ ಇತ್ತಾಗ ಒಂದ್ ನಮ್ದೊಂದ್ ಬಾಳೆ ಆಗೈತಿ. ಅವನ ಅಂತಕ್ ಬರ್ತಾರು ಡೆಲಿವರಿ ಪೇಷಂಟ್ 12ಕ್ಕ ತರ್ತಾರು, 1ಕ್ಕ ತರ್ತಾರ. ನಮ್ಮ ಅಂತಕ್ ಬರ್ತಾರು, ಯಪ್ಪ ಇಲ್ಲ ಒಬ್ರು ಸತ್ತಾರು ಮತ್ ಮನ್ ಕೊಡಾಕ್ ಬರ್ಬೇಕು ಅಂತ ರಾತ್ರಿನೇ ಎಬ್ಬಿಸ್ಕೊಂಬರ್. ನಾವ್ ನಿದ್ದೆ ಯಾರ ಮಾಡೋನು ಏನ್ ಬ್ಯಾಡ ಅದನ್ನಾರ ಹೇಳ್ಯಪ್ಪ.
ಈಗ ಎತ್ತರದ ಇಲ್ಲ, ಮಂತ್ರ ಶುರು ಮಾಡು.
ಯಾತ್ರ ಇದೀವಿ ಅವತ್ತಿಗೆ, ಯಾತ್ರದಲ್ಲಿ ಇಲ್ಲಿ ಬಂದಿವಿ. ಈಗ
ಸ್ವಾಮಿಗಳ ಚಂದ ಮಂತ್ರ ಅಂತ ಮತ್ ಸತ್ತಾಗಿನ್ನತಿ ಅನ್ನಕ್ ಹೋಗ್ಬೇಡ ಮತ್ತ.
ಮಂತ್ರ ಹೇಳಿದ್ರ ಮುಂದೆ ಕುಂತಾರ ಕುಣಿಬೇಕು ನೋಡ, ಆ ತರ ಮಂತ್ರ ಹೇಳು.
ಮುಂದೆ ಎದ್ದ ಹೊಕ್ಕಾರ ಅವ್ರ ನಾ ಏನಂತ
ಹಂಗೈತೆ ಮಂತ್ರ ಶುರು ಕರ್.
ಎದ್ದು ಹೋಗುವಂತದು.
ಮಂತ್ರ ಶುರು ಕರ್.
ಗುರ್ಲಿಂಗಪ್ಪ, ಜಯರಾಜಪ್ಪ, ಏನ್ ನಿಮ್ ಬೀಗರು ಬೀಜರು ಕುಡುಕರು ಹಡಕರು ಎಲ್ಲಾರು ಬಂದ್ರು? ಏನೋ ಉಳ್ಕದವ್ರು ಯಾರ ಬರಾರು ಅದಾರು?
ಸ್ವಾಮಿಗಳ ಎಲ್ಲಾರು ಬಂದಾರ, ಎಲ್ಲಾರು ಕುಂತಾರ. ಇನ್ನೇ ನೀವು ಅಕ್ಕಿ ಕಾಳು ಕಟ್ಸೋದು ಅಷ್ಟ ಬಾಕಿ.
ಮಾರ ನೋಡ, ಮುಹೂರ್ತ ಟೈಮ್ನ ದಾಟಿ ಹೋಗೈತಿ, ಏನ್ ಮಾಡಾಕ್ ಬರು.
ತಾಳಿ ಕಟ್ಟಿಸ್ರಿ ಬಿಡ್ರಿ, ನಾ ಅಕ್ಕಿ ಕಾಳು ಹೋಗೇಶ.
ತಗೋ ಬಸ್ಯಾ. ಹಾ, ಮದುಮಕ್ಳು ಇಬ್ರು ಯಾದ್ ನಿಂದ್ರಿಪ್ಪ, ಹಾರ ಬದ್ಲಿ ಮಾಡ್ಕೋರಿ. ಸತ್ಯ, ಏ ಸತ್ಯ, ಇದನ್ನ ಹೋಗು ಅಕ್ಷತಕ್ಕ ಕೊಡಿ ಎಲ್ಲಾರ್ಗಿ.
ಹಲೋ, ಯಾಕೆ ಸ್ವಾಮಿಗಳ?
ಈಗ ಎಲ್ಲಾರ್ಗಿ ಕೊಟ್ಟ ಬಾ ಎಲ್ಲ ಸುತ್ತಡಿ.
ಕೊಡ್ತೀವಿ ಕೊಡ್ತೀವಿ.
ಏ ಬಂದಿಲ್ಲ ನಿಮಗ, ಅಲ್ಲಿ ಹಿಂದ್ ಬಂದಾವಲ್ಲ ತಮ್ಮ ಪುಣ್ಯ ಮಾಡಿದವ್ರಿಗೆ ಅತ್ತ ಬರ್ತಾವು. ಬಂದಾವಲ್ಲ, ಅಲ್ಲಿ ಬಂದಾವಲ್ಲ ಈಗ. ಹಾ, ಮತ್ ನೋಡಿ ಪುಣ್ಯ ಮಾಡಿದವ್ರಿಗೆ ಅತ್ತ ಬರ್ತಾವ ಮತ್. ಹಾ, ಚಲಮಣ್ಣ ಶಿವಲೋಕದಿಂದ ಶಿವನ ಅಪ್ಪಣೆ ಪಡೆದು ಶಿವನ
ಏ ಸ್ವಾಮಿ, ಏನ್ ಮಂತ್ರ ಹೇಳಕತ್ತೀನಿ?
ಅಗ್ಗೋ ಅವನು.
ಸರಿ ಸರಿ,
ಹೊಡಿಪ, ಆಕಿದ ಮೊದಲು ಹೊಡಿ.
ಶಿವಲೋಕದಿಂದ ಶಿವನ ಅಪ್ಪಣೆ ಪಡೆದು ಶಿವನ ವಂಶಧಾರನಾಗಿ.
ಏ ಸ್ವಾಮಿ, ಯಾವ ಮಂತ್ರ ಹೇಳ್ತಾ ಇದ್ದೀಯ ನೀನು? ಕರೆಕ್ಟ್ ಆಗಿ ಹೇಳು, ಇದು ಮದುವೆ.
ಏನಿದ ಇದ ಫಸ್ಟ್ನೇ ಸೀಸನ್ ಮದುವೆ ಅಪ್ಪ ನಂದು. ಇಷ್ಟೋ ದಿನ ಬರೀ ಮಣ್ಣು ಕೊಡುವ ಆಗ್ಯಾವ.
ಯಪ್ಪ, ನಮ್ಮ ಶೀಲಾಕ್ಕಂದು ನಮ್ದು ಗಂಗಾಕ್ಕಂದು ಮದ್ವೆ ಐತಿ, ಚಂದ ಮಂತ್ರ ಹೇಳ.
ಅದ ಅದನ್ನ ಹೇಳಾಕತ್ತ ನಾನು, ಇದ ಫಸ್ಟ್ನೇ ಮದುವೆ, ಮತ್ತೆಲ್ಲ ಮಣ್ಣು ಕೊಟ್ಟು ಬಂದು ಅದ ಗುಂಗುನ್ಯಾಗ ಇಲ್ಲಿ ಬಂದ್ಬಿಟ್ಟು ಹಿಂಗಾಗಿ.
ಏ, ನೀ ಮಂತ್ರ ಚಾಲೂ ಮಾಡ್ತೀರಿಲ್ಲ, 3 ಗಂಟೆ ಆಗೈತಿ.
ತದೇವ ಲಗ್ನಂ ಸುಜನಂತು ದೇವಾಂ ತಾರಾಬಲಂ ಚಂದ್ರಬಲಂ ತು ದೇವಾಂ ಗೌರಿಪತೆ ಓಂ ಜೈ ಮಂಗಳಂ ಜೈ ನಂ ಪಾರ್ವತಿ ಶಿವರ ರಮಾದೇವ.
ತಡಿ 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 ತಡಿ, ನಾವ
ಆ ಅಯ್ಯಪ್ಪ, ಎಲ್ಲಾರು ಮತ್ ಮದ್ವಿ ಮುಗೀತಂತ ಹಂಗ ಯಾರು ಮನಿಗೆ ಹೋಗ್ಬ್ಯಾಡ್ರಿ. ಊಟದ ವ್ಯವಸ್ಥೆ ಫುಲ್ ಐತೆ. ನಿಮಗ ಸಾದಾ ಊಟ ಬೇಕು ಇರಾನ್ ಗುಡಿ ಬರ್ರಿ ನಾ ಜೋಡಿ. ಅದು ಬ್ಯಾಡ ನನಗೆ ಎಲಬ ಬೇಕಂದ್ರೆ ಹೊರಗಟ್ಟಿ ಕಡಿಸೆ ಇಟ್ಟೈತೆ.
ಲಾಕ್ ಮಾಡ್ಬೇಕು.
ಅದನ್ನ ಬಿಟ್ಟೆ ಮತ್ ನಾಲ್ಕರು ಬೇಕಂದೆ ಕಡ್ಕೊಳ MS ಎಲ್ಲೋ ಐತಿ. ಎಲ್ಲ ಫ್ರೀ. ದನ್ಯಾರ ಮದ್ವಿ, ದನ್ಯಾರ ಮಂತಾನ್ ಮದ್ವಿ ಇದ ಎಲ್ಲ ಫ್ರೀನೇ. ಈಗ ಕುಡಿಯೋದು ತಿನ್ನೋದು ಹೋಗುದು.
ಮುಗೀತ್ ಮಾತಾ?
ಇನ್ನ ಅದಾವ, ಇನ್ನ ಅವ್ರ ಲಗಾನಿ ಕೊಟ್ಟಿಲ್ಲ.
ಹೇಳ.
ಲಗಾನಿ ಕೊಡ್ಬೇಕಲ್ಲ, ಮದ್ವೆ ಆತ್ ಕರಿ, ಲಗಾನಿ ಕೊಡ್ಬೇಕಲ್ಲ ಅವ್ರ. ಏ ಯಪ್ಪ, ಏನ್ ದೇವ್ರ ದನ್ಯಾರ ನೀವು ಹಿಂಗ್ ಮಾಡ್ರಿ ಹೆಂಗ? ಹಿಂಗಾಗಿ ನಮ್ ಸ್ವಾಮಿಗಳು ಯಾವ ಮುಂದಕ್ಕ ಬರೋಲ್ಲ ರೀ. ಏನ್ ನೋಡ್ರಿ ಇಲ್ಲಿ 10 ರೂಪಾಯಿದ ಒಂದ್ ಲಗ್ನ ಮಾಡ್ರಿ 10 ರೂಪಾಯಿ ಇರ್ತಾವ. ಮತ್ತೆ ಸ್ವಾಮಿಗಳು ಮುಂದಕ್ಕೆ ಬಂದ್ರೆ ಎಲ್ಲಿ ಬರ್ತಾವ?
ಲಗ್ನ ಮಾಡಂದ್ರ ಸತ್ತಾಗ ಹೇಳ್ತಾರಲ್ಲ ಆ ಮಂತ್ರ ಅನ್ನಕತ್ತೀರಿ ಸ್ವಾಮಿಗಳು. ನಿಮ್ಗೇನ್ ಲಗಾನಿ ಕೊಡ್ಬೇಕು?
ಯಪ್ಪ, ಫಸ್ಟ್ ಸೀಸನ್ ಮರ ಇದ, ಫಸ್ಟ್ನೇದ ಇದ.
ಮುಗೀತಿಲ್ಲ.
ನಡೀನ
ನಾ ಎಂತ ಚಂದ ಸೀರೆ ಉಟ್ಕೊಂಬಂದಿನಿ, ಫೋಟೋ ಹೊಡ್ಸ್ಕೋಬೇಕಂತ ಹೆಸರಿಂದಕ್ಕ.
ನಾವು ಹೋಗೇ ಬಿಡ್ತೀವಿ, ನಿಂದ್ರುದಿಲ್ಲ ನಮ್ದು. ಮತ್ ಮುಂದೆ ಪಾಳೆ ಪಾಳೆ ಅದಾವು, ಫೋನ್ ಹಚ್ಚಾಕತ್ತಾರ, ಹೋಗಿ ಬಿಡ್ತೀವಿ ನಾವು.
ಈಗ ಏನ್ ಬೇಕು ನಿನಗ? ನಿನಗ ಏನ್ ಬೇಕು?
ಏನ್ ದಕ್ಷಿಣ ಥಿಯೇಟರ್ ನಾವು ಹೋಗೇ ಬಿಡ್ತೀವಿ.
ತೋ ನಾಟಕದ ಮಾಲಕ 50 ರೂಪಾಯಿ ಯಾರ ನೀನ ತಗೊಂಡ್ ನಾಷ್ಟ ಮಾಡ ಹೋಗಿನ.
ಹಾ ಹೌದು ಹುಲಿಯ ನಡೀಲ.
ಒಳ ಅಲ್ಲಿ ಒಳ ಇಲ್ಲಿ ಕೇಳ, ಒಳಗ್ ಬರ್ತೀನಿ ಕೊಡು. ಹಾ,
ಏ ಹಂಗಿಲ್ಲ ಮಾತದ.
ಮತ್ತ ಅದ್ರಾಗ 50 ರೂಪಾಯಿ ಜೋಡಿಸ್ಕೊಡು, 100 ರೂಪಾಯಿ ಮುಂಜಾನೆ ನಮ್ಮ ಶಬೀರ್ ಮಾಮಗ್ ನಾಷ್ಟ ಮಾಡಿಸ್ಬೇಕು, ಜಾಗ ಖಾಲಿ ಮಾಡ. ಸರಿ ಸರಿ. ಅಕ್ಕ ಬಂದ್ಲವ್, ಅಕ್ಕ ಬಂದ್, ಅಕ್ಕ ಬಂದ್ಲವ್, ಅಕ್ಕ ಬಂದ್. ಸರಿ ಸರಿ, ಯಾರು ಮಾತಾಡ್ಬೇಡ್ರಿ. ಅಕ್ಕ ಗಂಡನ ಹೆಸರು ಬರ್ರಿ, ಶೀಲಮ್ಮನವ್ರ ಹೆಸರು ಹೇಳ ಬರ್ರಿ. I I ನಗತಾಳ ನಗತಾಳ, I I I ಕಳ್ ಚಿ.
ನಾವ್ ಬಾರಸೋ ನಮ್ಮಕ್ ನಗಾಕತ್ತಾಳ ನಗತಾಳ. I I ವಿಚಾರ ಮಾಡ್ರಿ, ಆಕಿ ಯಾಕೆ ಇಷ್ಟು ನಗಾಕತ್ತಾಳ ಹೇಳ್ರಿ. ಇವತ್ತಾಕಿದು ಐ ಕಳ್ಳಿ ನಗಬಾರ್ದ ನಗಬಾರ್ದ, ಗಂಡನ ಹೆಸರು ಹೇಳು. ನೀ ಚಂದಾಗಿ ಹೇಳಿಲ್ಲ ಅಂದ್ರೆ ಫಸ್ಟ್ ನೈಟ್ ಮತ್ ಕಾಟನ ಹಾಕಂಗಿಲ್ಲ.
ಪೆನ್ ಇರುವುದು ಅವ್ರ ಹತ್ರ, ಹಾಳಿರುವುದು ಅವ್ರ ಹತ್ರ, ಪೆನ್ ಇರುವುದು ಅವ್ರ ಹತ್ರ, ಹಾಳಿರುವುದು ಅವ್ರ ಹತ್ರ. ಬರಿ ಅಂದ್ರೆ ನಾನು ಏನಂತ ಬರೀಲಿ? ನನ್ನ ಮನಸ್ಸಿರುವುದು ಅವ್ರ ಹತ್ರ. ಶಂಕರ್.
Wow, so nice.
ಶಬಾಷ್.
ಯಾಕೆ ಎಲ್ಲಾರು ಮಕ್ಕೊಂಡ್ರ ನಿದ್ದಗಣ್ಣ ಚಪ್ಪಲಿ ಹೊಡ್ರಿ ಒಂದ್ ಸ್ವಲ್ಪ. 3 ಗಂಟೆಗೆ ಸುಚ್ಚಪ್ಪ. ಅಪ್ಪ ಬಂದ, ಅಪ್ಪ ಐ ಅಪ್ಪ ಅಪ್ಪ ಅವನ್ I I ನಗತಾನ, I I I ಹೆಂಗ್ ನಗತಾನ ನೋಡಿ ಅಪ್ಪ. ನೀ ಚಂದಾಗಿ ಹೇಳಿಲ್ಲ ಅಂದ್ರ ನೋಡು ಮತ್ ಇವತ್ತ ಫಸ್ಟ್ ನೈಟ್ ಕ್ಯಾನ್ಸಲ್.
ಹೆಂಗ ಹೇಳ್ಬೇಕ್ರಿ? ಅಕ್ಕ ತಳಿಸಿದ್ದು ಅವರೇ ಕಾಳು, ತಂಗಿ ತಳಿಸಿದ್ದು ತೊಗರೆ ಕಾಳು, ಕಲಿಸಿ ಗಂಗಾಳಕ್ ಹಾಕಿದ್ರೆ ನಿಂತಿ ನ್ಯಾಯ ತೆಗಿತಾಳು ಶೀಲಾ.
ಹಾ ಹಾ ಈಗ ಅದೆಲ್ಲ ಇರ್ಲಿ, ನನ್ ಸೀರೆ ಹೆಂಗಾಗೈತಿ?
ಸೂಪರ್.
ಬಾ ಸರಿ ಸರಿ, ದೊಡ್ಡ ಅಕ್ಕ ಬಂದ್ಲು. ಗಂಗಮ್ಮಕ್ಕ ಯಾವ ನೀ ಹೆಸರು ಅಪ್ಪನ್ ಬಾರಿ ಹೇಳ್ಬೇಕು. ನೀ ಬಾರಿ ಹೇಳಿಲ್ಲ ಅಂದ್ರ ನಿನ್ನ ಕೈಯಾಗ ಹಾಲ ಕೊಟ್ಟು ಕಳ್ಸಂಗಿಲ್ಲ. ಅದ ಹಾಲು ಮುತ್ತೆ ನಿನಗ್ ಗೊತ್ತೈತಿಲ್ ಮುತ್ತೆ, ಹಾಲು ಕೊಟ್ಟು ಕಳ್ಸ್ತಾರಲ್ಲ ಹೆಣ್ಮಕ್ಳ ಕೈಯಾಗ. ಓ ರಾಣ್ ನೀನ್ ಯಜ್ಜ ನಗತಾನ ನೋಡಲ್ಲಿ.
ಅಂಜಲಿಯಮ್ಮ, ತುಂಬಾ ಅನುಭವ ಆಗಿದೆ ಅಮ್ಮ ನಿಂಗೆ. ನಿನ್ನ ಕರ್ಕೊಂಡು ಹೋಗ್ಬೇಕಿನ್ ಮೇಲೆ ಎಲ್ಲೇ ಮದುವೆ ಇದ್ರು ಎಲ್ಲೇ ಫಸ್ಟ್ ನೈಟ್ ಇದ್ರು ನಿನ್ನ ಹೆಸರು ಹೇಳಿ ಈಕಿನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಕಳಿಸ್ತೀನಿ. ಅದ್ರ ಬಗ್ಗೆ ನೀನೇನು ಚಿಂತೆ
ಒಳ್ಳೆ ಕೆಲಸ ಮಾಡಿದ್ ಬಿಡಿ ಅವ. ಆದ್ರೆ ಏನ್ ಮಾಡ್ಲಿ, ಸ್ವಲ್ಪ ಮಾನಸಿಕ
ಇರ್ಲಿ. ಬಳಿ ಅಂತೂ ಹೊಡೆದೆ,
ಅದು ಮೊದಲ ಹೊಡ್ದಿತ್ತವ, ದೇವ್ರನ್ನಗೂ ನಾವ್ ಹೊಡ್ದಿಲ್ಲ.
ಒಳ್ಳೆ ಒಳ್ಳೆ ಕೆಲಸ.
ಯಾಕಂತ ಕೇಳು, ಯಾಕ ಮಾನಸಿಕ ಆಗಿನಂತ ಕೇಳು.
ಯಾಕೆ
ನಿಮ್ಮಿಬ್ಬರದು ನೋಡಿ ಒಟ್ಟು ಉರಿ ಹಾಕತ್ತಿತ್ ನನಗ.
ಇರ್ಲಿ, ನಿನಗೂ ಒಳ್ಳೆ ಗಂಡ ಸಿಗ್ತಾನೆ,
ಇವ್ನವ್ನು ಇವ್ರದ ಮದುವೆ ಆಗಿ ಹೋದ ಫಸ್ಟ್ ನೈಟ್ ಐತಿ, ನಂದ್ ಯಾವಾಗ ನನ್ನ ಮದ್ವಿ ಮಾಡ್ಕೊಳ್ಳೋ ಪತಿ ದೇವ ಎಲ್ಲ ಬಂದ.
ಬರ್ತಾನೆ
ಏ ಅವ ಅಂತ ನೋಡ್ ನನ್ ಲವರ್ ನಿನ್ನ ಅಳಿಯ, ಅವ್ನ್ ಮಾಡ್ಕೊಂಡು ಹೊಯ್ಕೊಲ್ಲ ನಿಂತ್ನ.
ಬರ್ತಾನೆ ಬರ್ತಾನೆ.
ಹೋಲ್ ಬಿಡು. ಏನ್ ಹಿಂಗ್ ಮದ್ವಿ ಹಾಕಿನೋ ಹಿಂಗ ಮಠ ಹೋಗಿ ಅವನವನು ಇದು ಶರಣಮ್ಮ ಹಾಕಿನೋ ಹೇಳಕ್ ವಲ್ಲ ನಾನು. ಅದೇನಾರ ಯಾಕೆ ಹೋಗಲ್ಲಕ್ಕ ಗಂಡನ ಹೆಸರು ಹೇಳು.
ಧಾರವಾಡದಲ್ಲಿರೋದು ಮುರುಘಾ ಮಠ, ಹುಬ್ಬಳ್ಳಿಯಲ್ಲಿರೋದು 3000 ಮಠ. ಅರ್ಜುನ್ ಅವ್ರ ಹೆಸರು ಹೇಳ್ತೀನಿ, ಸಾಯೋ ಮಠ.
ಹೆಸರು ಹೆಸರು ಯಾಕ
ಯಾವ ನಾ ಹೇಳೇ ಬಿಡ್ತೀನಿ.
ಹೇಳ್ಬಿಡು ಒಟ್ಟ ಈ ಮಾನಸಿಕ ಬಿಡ ಎಣ್ಣ ನೀ ಒಟ್ಟ. ಅಪ್ಪ ಸಾರಿ ಸಾರಿ, ಗ್ರಾಮರ್ ಮಿಸ್ಟೇಕ್ ಆಗೈತಿ. ಅಪ್ಪ ಅಪ್ಪ ಹೆಸರು ಹೇಳಪ್ಪ. ಐ ನಗತಾನ ನೋಡ್, ಐ ಚೀ ಕಳ್ಳ, I I I I I.
ಸತ್ಯ ಹರಿಶ್ಚಂದ್ರ ಸುಡುಗಾಡಕ್ಕಾದದ್ದು ಸತ್ಯಕ್ಕಾಗಿ, ಮಹಾತ್ಮ ಗಾಂಧೀಜಿ ಉಪವಾಸ ಮಾಡಿದ್ದು ದೇಶದ ಹಿತಕ್ಕಾಗಿ.
ಹಾ
ನಾನು ನನ್ನ ಮಡದಿಯ ಹೆಸರು ಹೇಳುವೆ ನಿಮ್ಮೆಲ್ಲರ ಸಂತೋಷಕ್ಕಾಗಿ.
ಯಾರ ಸಂಬಂಧ ಹೇಳಿಕಂದ್ರ ನಾನ್ ಹೇಳಿದೇನ?
ಗಂಗಾ ಗಂಗಾ ಗಂಗಾ.
ಗಂಗಾ ಗಂಗಾ ಯಮುನಾ ಬರ್ರಿ. ಎಲ್ಲಾರ್ದು ಹೆಸರಾತು ಬಸರಾತು. ಸಾರಿ ಎಲ್ಲರೂ ಕೂಡಿ ಸಂತೋಷದಿಂದ ಹಾಡ ಹಾಡು ನವೇ.
ನಿಂದೇವಾಗ
ನಂದ ನಿನ್ ಹೆಣ ಎತ್ತಿಂದ
ಬುಗ್ಗಿ ಹೊಡೆದು ಬಂದ್ ಹೇಳ.
ನೋಡು ಶಂಕರ, ಅರ್ಜುನ, ಇಂದಿನಿಂದ ತವರು ಮನೆಯನ್ನ ಬಿಟ್ಟು ನಿಮ್ಮನ್ನೇ ನಂಬಿ ಬಂದಿರುವ ನಿಮ್ಮ ಮಡದಿಯ ಕಣ್ಣಲ್ಲಿ ನೀರು ಬರದಂತೆ ನೋಡಿಕೊಳ್ಳಿರಪ್ಪ, ನೋಡಿಕೊಳ್ಳಿ.
ಅಣ್ಣ, ಪತಿಯ ಸೇವೆ ಮಾಡಲು ಬಂದ ಸತಿಗೆ ಸಂಕಷ್ಟ ಕೊಟ್ಟರೆ ಮೆಚ್ಚುವ ನೀನನ್ನ ಆ ಪರಮಾತ್ಮ.
ಅಣ್ಣ, ನಿನ್ನ ಮಾತಿಗೆ ಚ್ಯುತಿ ಬರದಂತೆ ನಡೆದುಕೊಳ್ತೀವಿ ಅಣ್ಣ. ಆಶೀರ್ವಾದ ಮಾಡಣ್ಣ, ಆಶೀರ್ವಾದ ಮಾಡು.
ಎದ್ದೇರಪ್ಪ, ನೂರಾರು ಕಾಲ ಸುಖವಾಗಿ ಬಾಳಿ.
ಮಾಮ, ಜೀವನದಕ್ಕೂ ಕಷ್ಟವನ್ನು ಅನುಭವಿಸಿದ ನಾನು ಕೊಟ್ಟ ಮನೆಗೂ ಹಾಗೂ ಹುಟ್ಟಿದ ಮನೆಗೂ ಯಾವುದೇ ರೀತಿ ಕಳಂಕ ಬರದಂತೆ ನಿಮ್ಮ ಮನೆಯನ್ನು ಹೆಸರನ್ನು ತರ್ತೇನೆ. ಆಶೀರ್ವಾದ.
ಅಂದ್ರೆ ನಮ್ಮ ಮನುಷ್ಯರ ಹುಟ್ಟಿಲ್ಲ,
ಎದ್ದೇರಮ್ಮ, ಇದೇ ರೀತಿ ಖುಷಿ ಖುಷಿಯಾಗಿ ಬಾಳಿ.
ಮತ್ತೆ ಅವ್ರಿಗೆ ಕಾಲ್ ಮುಗಿತಾರ ಇವ್ರು. ನಾ ಏನ್ ಪಾಪ ಮಾಡ್ಬಂದ್? ಆಕಿ ನೋಡ, ಆಕಿನೂ ಹಂಗ ನಿಂತಾಳ. ನಮ್ಮ ಮನುಷ್ಯರು ಹುಟ್ಟಿಲ್ಲನು. ಹ್ಮ್ ನೋಡಿ ಹಿಂಗ್ ಮಾಡ್ತಾರ ಇವ್ರು. ಬ್ಯಾ ಬಿಡ, ಬ್ಯಾಡ ಬ್ಯಾಡ. ಎಲ್ಲರೂ ಕೂಡಿ ಒಂದು ಸಂತೋಷದಿಂದ ಹಾಡ ಹಾಡು ನವಿ.
ಚಿಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚಿಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆಗೊಂದು ತುತ್ತು, ಆಸೆಗೊಂದು ತುತ್ತು, ನಗುವೆ ನಮ್ಮ ಸತ್ತು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಪ್ರೀತಿಗೆ ನಮ್ಮ ಆಸೆ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇರಾಗುವುದು.
ದೇಶಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿದು. ಬಂಧವಿದೆ ಬಂಧವಿದೆ ನಮ್ಮ ನೆರಳಲ್ಲಿ, ಸ್ವರ್ಗಕ್ಕೆ ಏನೇ ಹಾಕು ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಲ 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 ಲ.
ನನ್ನ ಸೀರೆ ಕಳ್ಯಾಕತ್ತೈತಪ್ಪ, ನಾ ಹೊಕ್ಕಿನಿ.
ನನ್ನ ಪ್ರೀತಿಯ ಸಹೋದರರು ಅರ್ಜುನ ಮತ್ತು ಶಂಕರ ಇವರಿಬ್ಬರ ಜೋಡಿ ಇದೇ ರೀತಿ ನೂರಾರು ವರ್ಷಗಳ ಕಾಲ ಸುಖವಾಗಿ ಬಾಳಿರಪ್ಪ, ಸುಖವಾಗಿ ಬಾಳಿ.
ನನಗ ಆಶೀರ್ವಾದ ಮಾಡೋಲ್ಲನಪ್ಪ, ನನಗೂ ಒಂದ್ ಚಲೋ ವರ ಸಿಗ್ಲಿ ಅಂತ.
ನೀವು ಕೂಡ ಇಲ್ಲಿ ಯಾರನ್ನ ಮ್ಯಾಚ್ ಮಾಡ್ಕೋತೀರಿ ಮಾಡ್ಕೋರಿ, ಅವ್ರ ಜೊತೆ ನೂರಾರು ವರ್ಷಗಳ ಕಾಲ ಸುಖವಾಗಿ ಬಾಳಿ.
ನಂಗ ಆ ಅಜ್ಜನ್ ಮ್ಯಾಗ ಲವ್ ಆಗೈತಿ, ಅವ ಇರ್ಲಲ್ಲ. ಆತ ಬರ್ರಿ ಬರ್ರಿ, ಎಲ್ಲಾರು ಹೋಗೋಣ. ಎಲ್ಲವನ್ನ ನಮ್ದೇನತಿಲ್ಲ, ಶಿವ ಪೂಜೆ ಕಡಿ ಬಿಟ್ಟಂಗ. ನೀನು ಮನಿಗ್ ನಡಿಯಪ್ಪ, ನಾನು ಮನಿಗ್ ಹೋಕಿನಿ. ಅವ್ರಿಬ್ರದು ಲವ್ ಸಾಂಗ್ ಐತಂತ, ಹೋಗೋಣ. ಮಾಡಿ ಮುಗಿಸಿ ಬರ್ ಹೊಂಟ್ರ.